ಇಬ್ರು ಮೊದಲನೇ ರ್ಯಾಂಕ್ ಮತ್ತು ಸೆಕೆಂಡ್ ರ್ಯಾಂಕ್ ಅಂತ ಬರ್ತಾರೆ. ಇಬ್ರು ಅಧಿಕಾರಿಗಳಾಗ್ತಾರ. ಇಬ್ರು ಟ್ರೈನಿಂಗ್ ಟೈಮಲ್ಲಿ ಇಬ್ರಿಗೂ ಪ್ರೀತಿ ಆಗ್ತದ, ಲವ್ ಆಗ್ತದ, ಮದುವೆ ಆಗ್ತಾರ. ಭಾರತದ ಅತ್ಯುನ್ನತ ಪರೀಕ್ಷೆ IAS exam ಅನ್ನ ಪಾಸ್ ಆದಂತ ಇಬ್ರು ಅಧಿಕಾರಿಗಳು ಪ್ರೀತಿ ಮಾಡಿ ಮದುವೆ ಆಗ್ತಾರ. ಮದುವೆ ಆಗಿ 3 ವರ್ಷಕ್ಕೆ ಡಿವೋರ್ಸ್ ಆಗ್ತದೆ. ಅಷ್ಟು ಬುದ್ಧಿವಂತರಿರ್ತಕ್ಕಂತಹ ಇಬ್ರು ಅಧಿಕಾರಿಗಳು, ಅಷ್ಟು ಜಾಣರಿರ್ತಕ್ಕಂಥ ಇಬ್ರು ಅಧಿಕಾರಿಗಳು ಯಾಕೆ ಜೀವನ ಮಾಡ್ಲಿಲ್ಲ? ಯಾಕಂದ್ರೆ ಏನಾಗ್ತಿದೆ ಅಂದ್ರೆ, ಈಚಿನ ದಿನಗಳಲ್ಲಿ ನಾವು ಶಿಕ್ಷಣದ ಜೊತೆಗೆ ಸಂಸ್ಕಾರನ ಕೊಡೋದನ್ನ ಮರೆತು ಬಿಟ್ಟಿವಿ. ಯಾವಾಗ ನಾವು ಶಿಕ್ಷಣದ ಜೊತೆಗೆ ಸಂಸ್ಕಾರನ ಮರಿತೀವಿ, ಅವಾಗ ನಮ್ಮ ಜೀವನನ ಸಂಪೂರ್ಣವಾಗಿ ನಾವು ಹಾಳು ಮಾಡ್ಕೋತೀವಿ. ಈಗ ನೋಡ್ರಿ, ನೀವು ಐಶ್ವರ್ಯ ರೈ ಕೇಳಿದ್ರಿ, 2000ರಲ್ಲಿ, 2004ರಲ್ಲಿ ನಾವು ಆಕಿ ವಿಶ್ವ ಸುಂದರಿ ಕೇಳಿದ್ರಿ. 2000ದಲ್ಲಿ ನಾವು ವಿಶ್ವ ಸುಂದರಿ ಅಂತ ಹೇಳಿ ಪದಕ ಕೊಟ್ಟಿದ್ರು. ಮತ್ತು ವಿಶ್ವ ಸುಂದರತೆಗೆ ಯಾಕೆ ಸರಿ ಮೊನ್ನೆ ಅವ್ರಿಗೆ, ಅಭಿಷೇಕ್ ಬಚ್ಚನ್ ಮತ್ತೆ ಅವ್ರಿಗೆ ಏನಾಯ್ತು? ಡಿವೋರ್ಸ್ ಆಯ್ತು. ಯಾಕೆ ಅವ್ರ ಜೀವನ ಮಾಡ್ಲಿಲ್ಲ? ನಮ್ಮ ಬದುಕಲಿಕ್ಕೆ ಸೌಂದರ್ಯ ಮಹತ್ವ ಅಲ್ಲ, ನಮ್ಮ ಬದುಕಲಿಕ್ಕೆ ಮಾರ್ಕ್ಸ್ ಕಾರ್ಡ್ಗಳು ಮಹತ್ವ ಅಲ್ಲ, ನಮ್ಮ ಬದುಕಲಿಕ್ಕೆ ಏನು ಮಹತ್ವ ಅಂದ್ರೆ ಸಂಸ್ಕಾರಗಳು ಮುಖ್ಯ. ನಾವು ಸಂಸ್ಕಾರಗಳನ್ನು ಕಳೆದುಕೊಳ್ತಾ ಇದೀವಿ. ಅದಕ್ಕೆ ಎಲ್ಲಾ ತಂದೆ ತಾಯಿಗಳಲ್ಲಿ ನನ್ನ ವೈಯಕ್ತಿಕ ನನ್ನ ಮನವಿ ಏನಪ್ಪಾ ಅಂದ್ರೆ, ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ? ನೀವು ಮಲಗಿರ್ತೀರಿ ಮನೆಯಲ್ಲಿ, ಪಕ್ಕದ ರೂಮ್, ಇನ್ನೊಂದು ರೂಮ್ ಅಲ್ಲಿ ಇಡೀ ರಾತ್ರಿ ಎಲ್ಲ ಮಗಳು ಮಗ ಮತ್ತೆ ಮೆಸೇಜ್ ಮಾಡ್ತಿರ್ತಾರೆ. ಅದ್ರ ಬಗ್ಗೆ ನೀವು ಗಮನ ಹರಿಸುದಿಲ್ಲ. ರಾತ್ರಿ ಮಲಗಿದಾಗ ಹೋಗ್ಬೇಕಾದ್ರೆ ನೀವು ಮಲಗಿರೋರು ಹೊತ್ಕೊಂಡು ಮಲಗಿರ್ತಾರೆ, ಒಳಗೆ ಮೆಸೇಜ್ ಮಾಡ್ತಾರೆ. ಒಂದ್ಸಲ ರಗ್ ತೆಗೆದು ನೋಡ್ರಿ, ಏನ್ ಮಾಡ್ತಿರ್ತಾರೆ ಅವರೆಲ್ಲ.